ಲಾರ್ಡ್ ಏಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ ಬನ್ನಿ ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ ಇದೆಲ್ಲ ನಾವು ಆನಂದ ಪಡೋಣ ಸಂತೋಷ ಪಡೋಣ ಸಂತೋಷ ಆನಂದದೊಡನೆ ನಾವು ತಂದೆಯ ದೇವರನ್ನು ಆರಾಧಿಸುವ ಅದನ್ನು ಮೈಮೆ ಪಡಿಸುವ ನಿಮ್ಮ ಕಷ್ಟ ಸಂಕಟ ದುಃಖ ನೋವು ಚಿಂತೆ ಏನೇ ಇದ್ದರೂ ಬನ್ನಿ ನಾವೆಲ್ಲರೂ ಒಟ್ಟಾಗಿ ಆರಾಧನೆ ಮಾಡುವ ಮತ್ತು ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ ಥ್ಯಾಂಕ್ ಯು ಫಾದರ್ ತಂದೆ ನಾವು ನಿನ್ನ ಸನ್ನಿಧಾನದಲ್ಲಿ ಮುಂಜಾನೆ ಹೊತ್ತಿನಲ್ಲಿ ಸ್ವಾಮಿ ನಾವು ಕುಟುಂಬವಾಗಿ ಕೂತುಕೊಂಡು ನಿನ್ನ ವಾಕ್ಯವನ್ನು ಧ್ಯಾನಿಸುತ್ತಾ ಇದ್ದೇವೆ ಸ್ವಾಮಿ ಥ್ಯಾಂಕ್ ಯು ಫಾರ್ ನಿನ್ನ ಪ್ರಸನ್ನತೆಯು ಈ ದಿವಸದಲ್ಲಿ ನಮ್ಮನ್ನು ನಡೆಸುವುದೋಸ್ಕರರಿಗೆ ಸ್ತೋತ್ರವನ್ನು ಸಲ್ಲಿಸ್ತಾ ಇದೆ ನಮ್ಮ ಹೆಜ್ಜೆಗಳು ತಂದೆ ನಿನ್ನಿಂದ ನೇಮಿಸಲ್ಪಟ್ಟಿದೆ ಸರಿಯಾದ ಸಮಯದಲ್ಲಿ ಸರಿಯಾದ ಪ್ಲೇಸಲ್ಲಿ ನಾವು ಇರುವಂತೆ ನಮ್ಮನ್ನು ನಡೆಸುತ್ತದಗೋಸ್ಕರ ಸ್ತೋತ್ರ ಈಶ್ವರ ನಾಮದಲ್ಲಿ ತಂದೆ ಥ್ಯಾಂಕ್ ಯು ಫಾರ್ अशिल्व oh,

啊。 ದೇವರು ನಮಗೆ ಸ್ತೋತ್ರವಾಗಲಿ ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ ಅಪುಸ್ತಲ ಪೌಲನು ಕೋರಿಂತರಿಗೆ ಬರೆದ ಪತ್ರಿಕೆಯಲ್ಲಿ ಮೊದಲನೇ ಪತ್ರಿಕೆ ಮೂರನೇ ಅಧ್ಯಾಯ ಹದಿನೆಂಟನೇ ವಚನವನ್ನು ನಾವು ಓದುವ ಯಾವನು ತನ್ನನ್ನು ತಾನೇ ಮೋಸಗೊಳಿಸ್ತಿರಲಿ ತಾನು ನಿಮ್ಮಲ್ಲಿ ಲೋಕ ಸಂಬಂಧವಾಗಿ ಜ್ಞಾನಿಯಾಗಿದ್ದೇನೆಂದು ಭಾವಿಸಿಕೊಳ್ಳುವವನು ಜ್ಞಾನಿಯಾಗುವಂತೆ ಹುಚ್ಚನಾಗಲಿ ಪ್ರೈಸ್ ಗಾಡ್ ಇಲ್ಲಿ ಅಪೋಸ್ತಲ ಪೌಲ ಇಲ್ಲಿ ಹೇಳುತ್ತಾನೆ ಯಾವನು ತನ್ನನ್ನು ತಾನೇ ಮೋಸಗೊಳಿಸ್ತಿರಲಿ ಅಪೋಸ್ತಲ ಪೌಲ ಹೇಳುವುದಿಲ್ಲ ಯಾರೂ ಕೂಡ ಇತರನ್ನು ಮೋಸ ಮಾಡದಿರಲಿ ಕುಟುಂಬದವರನ್ನು ಬೇರೆಯವರನ್ನು ಹೆಂಡತಿಯನ್ನು ಮಕ್ಕಳನ್ನು ನೇಬರ್ಗಳನ್ನು ಫ್ರೆಂಡ್ಸ್ಗಳನ್ನು ರಿಲೇಟಿವ್ಗಳನ್ನು ಸಂಬಂಧಿಕರನ್ನು ಸ್ನೇಹಿತರನ್ನು ಮೋಸಗೊಳಿಸ್ತಿರಲಿ ಅಂತ ಹೇಳುವುದಿಲ್ಲ ಇಲ್ಲಿ ಅಪೋಸ್ತಲ ಪೌಲು ಹೇಳುತ್ತಾನೆ ಯಾವನು ತನ್ನನ್ನೇ ತಾನು ಮೋಸಗೊಳಿಸದಿರಲಿ ಯಾವ ವ್ಯಕ್ತಿ ಕೂಡ ತನ್ನನ್ನು ತಾನು ಮೋಸ ಮಾಡದಂತೆ ನೋಡಿಕೊಳ್ಳರಿ ಡು ನಾಟ್ ಡಿಸೀವ್ ಯರ್ ಸೆಲ್ಫ್ ನಿಮ್ಮನ್ನು ಮೋಸ ಮಾಡಬೇಡ್ರಿ ಅಂತ ಹೇಳ್ತದೆ ಹಾಗಾದರೆ ಏನು ನಮ್ಮನ್ನು ನಾವು ಮೋಸ ಮಾಡುವಂಥದ್ದು ಏನು ಮೋಸ ಇಲ್ಲಿ ಬೆಳೆ ಬಯ ಯಾವನು ತನ್ನನ್ನು ತಾನೇ ಮೋಸಗೊಳಿಸ್ತಿರಲಿ ತಾನು ನಿಮ್ಮಲ್ಲಿ ಲೋಕ ಸಂಬಂಧವಾಗಿ ಜ್ಞಾನಿಯಾಗಿದ್ದೇನೆಂದು ಭಾವಿಸಿಕೊಳ್ಳುವನು ಜ್ಞಾನಿಯಾಗುವಂತೆ ಹುಚ್ಚನಾಗಲಿ ಲೋಕ ಸಂಬಂಧವಾಗಿ ತಾನು ಜ್ಞಾನಿ ಆಗಿದ್ದೇನೆಂದು ಹೇಳಿಕೊಳ್ಳುವವನು ಜ್ಞಾನಿ ಆಗುವಂತೆ ಹುಚ್ಚನಾಗಲಿ ಪ್ರಿಯರೇ ಇಲ್ಲಿ ದೇವರ ವಾಕ್ಯ ಹೇಳ್ತದೆ ದೇವರ ವಾಕ್ಯ ಹೇಳ್ತದೆ ಆತ್ಮಿಕ ಜ್ಞಾನವು ದ ಸ್ಪಿರಿಚುವಲ್ ನಾಲೆಜ್ ಅದು ಪ್ರಾಕೃತಿಕ ಮನುಷ್ಯನಿಗೆ ಅಥವಾ ಏಲೋಕದ ಇಂದ್ರಿಯಗಳಲ್ಲಿ ನಡೆಯುತ್ತಿರುವ ಜ್ಞಾನಿಗೆ ಅದು ಹುಚ್ಚು ಮಾತಾಗಿದೆ ಅವನು ಹುಚ್ಚನಾಗಿ ಕಾಣ್ತಾನೆ ಅದಕ್ಕೆ ಅಪೌಸ್ತುಲ ಪೌಲ ಹೇಳ್ತಾನೆ ಲೋಕವು ಜ್ಞಾನವೆನಿಸುವ ಮಾರ್ಗದಿಂದ ದೇವರನ್ನು ಕಂಡುಕೊಳ್ಳದೆ ಹೋದದ್ದು ದೇವರ ಜ್ಞಾನದ ಸಂಕಲ್ಪ ಅಂತ ನಾವು ಓದಿದರೆ ನಮಗೆ ಸಿಗ್ತದೆ ಒಂದನೇ ಕುರಿತ ಒಂದನೇ ಅಧ್ಯಾಯ ಇಪ್ಪತ್ತೊಂದನೇ ವಚನ ಹೇಗೆಂದರೆ ಲೋಕವು ಜ್ಞಾನವೆನಿಸುವ ಮಾರ್ಗದಿಂದ ದೇವರನ್ನು ತಿಳುಕೊಳ್ಳದೆ ಹೋದದ್ದು ದೇವರ ಜ್ಞಾನದ ಸಂಕಲ್ಪವೇ ಹೀಗಾದ ಮೇಲೆ ಹುಚ್ಚು ಮಾತು ಎನಿಸಿಕೊಂಡಿರುವ ನಮ್ಮ ಪ್ರಸಂಗದಿಂದಲೇ ನಂಬುವರನ್ನು ರಕ್ಷಿಸುವುದು ದೇವರಿಗೆ ಒಳ್ಳೆಯದೆಂದು ತೋಚಿತ್ತು ಇಲ್ಲಿ ದೇವರ ವಾಕ್ಯ ಇದೆ ಹೇಗೆಂದರೆ ಲೋಕವು ಜ್ಞಾನವೆನಿಸುವ ಮಾರ್ಗದಿಂದ ದೇವರನ್ನು ತಿಳುಕೊಳ್ಳದೆ ಹೋದದ್ದು ದೇವರ ಜ್ಞಾನದ ಸಂಕಲ್ಪವೇ ಹೀಗಾದ ಮೇಲೆ ಹುಚ್ಚು ಮಾತು ಎನಿಸಿಕೊಂಡಿರುವ ನಮ್ಮ ಪ್ರಸಂಗದಿಂದಲೇ ನಂಬುವವರನ್ನು ರಕ್ಷಿಸುವುದು ದೇವರಿಗೆ ಒಳ್ಳೆಯದಂತೂ ಪ್ರೈಸ್ ಗಾಡ್ ನಾವು ನೋಡ್ತೇವೆ ಸ್ಪಿರಿಚುವಲ್ ನಾಲೆಜ್ ಆ್ಯಂಡ್ ಸೆನ್ಸ್ ನಾಲೆಜ್ ಅಂತ ಹೇಳ್ತಾರೆ ಲೋಕ ಸಂಬಂಧವಾದ ಜ್ಞಾನ ಆತ್ಮ ಸಂಬಂಧವಾದ ಜ್ಞಾನ ಲೋಕ ಸಂಬಂಧವಾದ ಜ್ಞಾನದಿಂದ ಆತ್ಮ ಸಂಬಂಧವಾದ ಸಂಗತಿಗಳನ್ನು ನಾವು ತಿಳಿಯಲಿಕ್ಕೆ ಆಗೋದಿಲ್ಲ ಜ್ಞಾನ ನಮಗೆ ಇರುವಂಥದ್ದು ವಾಟ್ ಇಸ್ ಅ ನಾಲೆಡ್ಜ್ ಜ್ಞಾನ ಅಂದರೆ ಏನು ಜ್ಞಾನ ಇರುವಂಥದ್ದು ನಮಗೆ ಸಂಪರ್ಕ ಮಾಡಲಿಕ್ಕೆ ಪ್ರೆಸ್ ಗೌಟ್ ಕಮ್ಯುನಿಕೇಟ್ ಮಾಡಲಿಕ್ಕೆ ಓಕೆ ಜ್ಞಾನ ಇಲ್ಲ ಅಂತ ಹೇಳಿದರೆ ನಮಗೆ ಒಬ್ಬರನ್ನೊಬ್ಬರು ಸಂಪರ್ಕ ಮಾಡಲಿಕ್ಕೆ ಆಗೋದಿಲ್ಲ ಆ ಜ್ಞಾನಕ್ಕೆ ಈ ಶರೀರಕ್ಕೆ ಐದು ಇಂದ್ರಿಯಗಳಿವೆ ಆ ಐದು ಇಂದ್ರಿಯಗಳಿಗೆ ಜ್ಞಾನದ ಇಂದ್ರಿಯಗಳು ಅಂತ ಹೇಳ್ತಾರೆ ಒಬ್ಬ ಮನುಷ್ಯನ ಐದು ಇಂದ್ರಿಯಗಳು ಸತ್ತು ಹೋದರೆ ಅಥವಾ ಸ್ಟಾಪ್ ಆದರೆ ಮನುಷ್ಯನು ಒಂದು ಕೋಮದಲ್ಲಿ ಬಿದ್ದ ವ್ಯಕ್ತಿ ಹಾಗೆ ಅವನಿಗೆ ಇನ್ನೊಬ್ಬ ವ್ಯಕ್ತಿಯೊಟ್ಟಿಗೆ ಸಂಪರ್ಕ ಮಾಡಲಿಕ್ಕೆ ಆಗುವುದಿಲ್ಲ ಪ್ರಪಂಚದೊಟ್ಟಿಗೆ ಸಂಪರ್ಕ ಮಾಡಲಿಕ್ಕೆ ಆಗುವುದಿಲ್ಲ ನಿಮ್ಮ ಕಣ್ಣುಗಳ ಮೂಲಕ ನೀವು ನೋಡ್ತೀರಿ ಕಿವಿಗಳ ಮೂಲಕ ಕೇಳ್ತೀರಿ ನಿಮ್ಮ ಮೂಗಿನ ಮೂಲಕ ನೀವು ವಿವೇಚಿಸ್ತೀರಿ ಸ್ಮೆಲ್ ಬರುತ್ತದೆ ನಾಲಿಗೆ ಮೂಲಕ ನೀವು ಟೆಸ್ಟ್ ಮಾಡುತ್ತೀರಿ ಅದೇ ರೀತಿ ನಿಮ್ಮ ಸ್ಪರ್ಶದ ಮೂಲಕ ನೀವು ಇತರ ಯಾರು ನಿಮ್ಮನ್ನು ಮುಟ್ಟಿದ್ರು ನಿಮ್ಗೆ ಗೊತ್ತಾಗ್ತದೆ ಇಮಿಡಿಯೇಟ್ಲಿ ಈ ಐದು ಇಂದ್ರಿಯಗಳ ಮೂಲಕ ನಿಮಗೆ ಜ್ಞಾನ ಹೋಗುತ್ತದೆ ಅದೇ ರೀತಿ ಸ್ಪಿರಿಚುವಲ್ ನಾಲೆಜ್ ಎಂಬುವಂಥದ್ದು ಅದು ಸ್ಪಿರಿಚುವಲ್ ವರ್ಲ್ಡ್ನಲ್ಲಿ ಇರುವಂಥದ್ದು ಯಾಕಂದರೆ ನಾವು ಎರಡು ಲೋಕದಲ್ಲಿ ಜೀವಿಸ್ತಾ ಇದ್ದೇವೆ ನಂಬರ್ ಒನ್ ಕಾಣುವಂಥ ಲೋಕ ಮತ್ತು ಕಾಣದ ಲೋಕ ಯಾವ ದಿವಸ ಆದಮನು ಪಾಪ ಮಾಡಿದ ಆದಮನು ದೇವರ ವಾಕ್ಯಕ್ಕೆ ದೇವರ ಮಾತಿಗೆ ವಿರುದ್ಧವಾಗಿ ಅವಿದೇಯನಾದ ಆತನು ದೇವರಿಂದ ಪ್ರತ್ಯೇಕಿಸಲ್ಪಟ್ಟ ನಂಬರ್ ಒನ್ ಎರಡನೆಯದ್ದು ಆತನು ಆತ್ಮಿಕವಾಗಿ ಈ ಸೆನ್ಸನ್ನು ಆತನು ಕಳಕೊಂಡ ಈ ವಾಸ್ ಡೆಡ್ ಆತನು ಸತ್ತ ಆತ್ಮಿಕವಾಗಿ ಸತ್ತ ಈಗ ಆತ್ಮಿಕ ಲೋಕದಲ್ಲಿ ಏನು ನಡೆಯುತ್ತದೆ ಅವನಿಗೆ ಈಗ ಸಂಪರ್ಕ ಮಾಡಲಿಕ್ಕೆ ಆಗೋದಿಲ್ಲ ಅದಕ್ಕೋಸ್ಕರ ಹಳೆ ಒಡಂಬಡಿಕೆಯಲ್ಲಿ ದೇವರು ಆತ್ಮಿಕ ವಿಷಯಗಳ ಬಗ್ಗೆ ಅಷ್ಟೊಂದು ಜನರಿಗೆ ದೇವರು ಪ್ರಕಟಿಸಲಿಲ್ಲ ಅವರ ಯುದ್ಧವಾಗಿತ್ತು ಅದು ಶಾರೀರಿಕ ಯುದ್ಧ ಏನೇ ಸ್ಟಾಪ್ ಮಾಡಬೇಕಾದರೂ ಶಾರೀರಿಕವಾಗಿ ಸ್ಟಾಪ್ ಮಾಡಬೇಕಿತ್ತು ಡೀಮನ್ಸ್ಗಳನ್ನು ಅವರಿಗೆ ಯಾವ ರೀತಿಯಲ್ಲಿ ಸ್ಟಾಪ್ ಮಾಡಲಿಕ್ಕೆ ಆಗ್ತಿರಲಿಲ್ಲ ಬಟ್ ದೇವರು ಒಡಂಬಡಿಕೆಯನ್ನು ಅವರಿಗೆ ಕೊಟ್ಟ ನಾವು ನೋಡ್ತೇವೆ ಧರ್ಮಶಾಸ್ತ್ರವನ್ನು ಕೊಟ್ಟ ಈ ಒಡಂಬಡಿಕೆಯ ಮೂಲಕ ದೇವರು ಕಾಣದ ಲೋಕದಲ್ಲಿರುವ ದೇವರು ಅವರಿಗೆ ಪ್ರೊಟೆಕ್ಷನ್ ಕೊಟ್ಟ ಒಂದು ಮರುಭೂಮಿಯಲ್ಲಿ ಸೂರ್ಯನ ಬೆಳಕಿಗೆ ಅಡ್ಡವಾಗಿ ಒಂದು ಕೊಡೆ ಹಿಡಿದ ಹಾಗೆ ಧರ್ಮಶಾಸ್ತ್ರವನ್ನು ಅವರಿಗೆ ಕೊಡೆಯಾಗಿ ಕೊಟ್ಟ ಯಾವ ದಿವಸ ಅವರು ದೇವರ ವಾಕ್ಯವನ್ನು ಮುರಿತಿದ್ದರು ದೇವರ ಧರ್ಮಶಾಸ್ತ್ರ ಮುರಿಯುತ್ತಿದ್ದರು ಆಗ ಆ ಕೊಡೆಗೆ ಒಂದು ತೂತು ಬಿದ್ದ ಹಾಗೆ ಅವರ ಬೇಲಿ ಕಿತ್ತು ಹೋಗ್ತಾ ಇತ್ತು ದುರಾತ್ಮಗಳು ಒಳಗೆ ಪ್ರವೇಶಿಸ್ತಾ ಇತ್ತು ಅವನ ಸುತ್ತಲೂ ಬೇಲಿ ಇತ್ತು ಫಾರ್ ಎಕ್ಸಾಂಪಲ್ ಯೋಬನ ಗ್ರಂಥದಲ್ಲಿ ನೀವು ನೋಡಲಿಕ್ಕೆ ಹೋದರೆ ನಮಗೆ ಸಿಗ್ತದೆ ಒಂದಾನೊಂದು ಒಂದಾನೊಂದು ದಿನ ದೇವದೂತರು ಸೇರಿ ಬರಲಾಗಿ ಆ ಪಾದಕ ದೂತನು ಕೂಡ ಅವರೊಟ್ಟಿಗೆ ಬಂದ ದೇವರು ಕೇಳಿದ ನೀನು ಎಲ್ಲಿಂದ ಬಂದೆ ನಾನು ಭೂಲೋಕದಲ್ಲೆಲ್ಲ ತಿರುಗಿ ಅಲ್ಲಲ್ಲಿ ಇದ್ದುಕೊಂಡು ಬಂದೆನು ಓಕೆ ಭೂಲೋಕದಲ್ಲಿ ತಿರುಗಿ ಅಲ್ಲಲ್ಲಿ ಇದ್ದುಕೊಂಡು ನಾನು ಬಂದೆನು ನನ್ನ ಸೇವಕನಾದ ಯೋಬನ ಮೇಲೆ ಗಮನವಿಟ್ಟಿಯ ಎಸ್ ಇಟ್ಟೆ ಗಮನ ಇಟ್ಟೆ ಅವನು ಅವನಿಗೆ ಸಮಾನ ಲೋಕದಲ್ಲಿ ಯಾರೂ ಇಲ್ಲ ಆತನು ಭಕ್ತನಾಗಿದ್ದಾನೆ ನಿರ್ದೋಷಿಯು ಕೆಟ್ಟದ ನಿರಾಕರಿಸುವನಾಗಿದ್ದಾನೆ ಅವನಿಗೆ ಸಮ ಅನ್ನು ಭೂಲೋಕದಲ್ಲಿ ಯಾರು ಇಲ್ಲ ಅಂತ ದೇವರವನ ಬಗ್ಗೆ ಸಾಕ್ಷಿ ಕೊಡ್ತಾನೆ ಅದಕ್ಕೆ ಸೈತಾನ ಹೇಳ್ತಾನೆ ಯೋಬ ನಿನ್ನ ಮೇಲೆ ಭಕ್ತಿಯನ್ನು ಇಟ್ಟಿದ್ದಾನೆ ಲಾಭವಿಲ್ಲದಿಟ್ಟಿದ್ದಾನೆ ನೀನು ಅವನಿಗೂ ಅವನ ಮನೆಗೂ ಬೇಲಿ ಹಾಕಿದ್ದಿ ಸಿ ನಂಬರ್ ಒನ್ ಬೇಲಿ ಹಾಕಿದ್ದಿ ಅದೇ ರೀತಿ ಹಳೆ ದೇವರು ಇಸ್ರಾಯೇಲ್ ಜನರಿಗೆ ಧರ್ಮಶಾಸ್ತ್ರವನ್ನು ಕೊಟ್ಟ ಆ ಧರ್ಮಶಾಸ್ತ್ರದ ಮೂಲಕ ಅವನಿಗೆ ಬೇಲಿ ಇರ್ತಾ ಇತ್ತು ಒಂದು ವೇಳೆ ಯಾರಾದರೂ ದೇವರ ವಾಕ್ಯವನ್ನು ಮುರಿದರೆ ಅವರಿಗೆ ಸೊಲ್ಯೂಷನ್ ಇಲ್ಲ ಕೆಲವೊಂದು ಪಾಪಗಳಿಗೆ ದೋಷ ಪರಿಹಾರಕ ಯಜ್ಞ ಸಮಾಧಾನ ಯಜ್ಞಗಳನ್ನು ಅವರು ಸಲ್ಲಿಸ್ತಾ ಇದ್ದರು ಫಾರ್ ಎಕ್ಸಾಂಪಲ್ ಒಬ್ಬ ವ್ಯಕ್ತಿ ಇನ್ನೊಬ್ಬನನ್ನು ಕೊಲೆ ಮಾಡಿದ ಕೊಲೆ ಮಾಡಿದಾಗ ಆ ವ್ಯಕ್ತಿಯನ್ನು ಕೊಲ್ಲಬೇಕಂತ ದೇವರ ವಾಕ್ಯ ಹೇಳ್ತಿತ್ತು ತಂದೆ ತಾಯಿಗಳನ್ನು ಶಪಿಸುವವರಿಗೆ ಮರಣದಂಡನೆ ಆಗಬೇಕು ಇದೆಲ್ಲ ಧರ್ಮಶಾಸ್ತ್ರದ ನಿಯಮಗಳು ಅದೇ ಸೊಲ್ಯೂಷನ್ ನೋ ಸೊಲ್ಯೂಷನ್ ಯಾಕಂದರೆ ಆತ್ಮಿಕ ಲೋಕದಲ್ಲಿ ಅವರು ದುರಾತ್ಮಗಳಿಗೆ ಡೋರನ್ನು ತೆರೀತಾರೆ ಆ ದುರಾತ್ಮಗಳು ಆ ವ್ಯಕ್ತಿ ಸತ್ತ ನಂತರ ಆ ಬ್ಲಡ್ ಲೈನ್ನ ಮೂಲಕ ಇನ್ನೊಂದು ಜನರೇಷನ್ ಅವು ಪಾಸ್ ಆಗ್ತಿತ್ತು ಅವುಗಳಿಂದ ಬಿಡುಗಡೆ ಆಗಲಿಕ್ಕೆ ಸೊಲ್ಯೂಷನ್ ಇರಲಿಲ್ಲ ಓಕೆ ಬಟ್ ಹೊಸ ಒಡಂಬಡಿಕೆಯಲ್ಲಿ ಯಾವ ದಿವಸ ಏಸು ನಮಗೋಸ್ಕರ ಕಲ್ವಾರಿ ಕ್ರೂಜೆಯಲ್ಲಿ ಆತನ ಸತ್ತ ನಮ್ಮ ಪಾಪಗಳಿಗೋಸ್ಕರ ಆತನ ದಂಡೆಯನ್ನು ದಂಡನೆಯನ್ನು ಅನುಭವಿಸಿದ ಆತನು ಹೂಣಲ್ಪಟ್ಟ ಮೂರನೇ ದಿನ ಪುನರುತ್ಥನಾದ ದಟ್ ಮೀನ್ಸ್ ಆತನು ಎರಡು ಮರಣಗಳನ್ನು ಅನುಭವಿಸಿದ ಒಂದು ಶಾರೀರಿಕ ಮರಣ ಮತ್ತೊಂದು ಆತ್ಮಿಕ ಮರಣ ಆತ್ಮಿಕ ಮರಣದಲ್ಲಿ ಆತನು ತಂದೆಯ ಅನ್ಯೋನ್ಯತೆಯಿಂದ ಆತನು ಹೊರಗೆ ಬಂದ ಆತನ ಪಾಪವಾದ ಆತನ ಕ್ರೂಜೆಯಲ್ಲಿ ನಮ್ಮೆಲ್ಲರ ಪಾಪಗಳನ್ನು ತಾನು ಹೊತ್ತುಕೊಂಡು ಹೋದ ಕಾಣದ ಲೋಕದಲ್ಲಿರುವ ದುರಾತ್ಮಗಳು ಅವನಿಗೆ ಆಕ್ರಮಣ ಮಾಡಿದವು ಆಕ್ರಮಣ ಮಾಡಿದವು ಆಕ್ರಮಣವನ್ನು ಆತನು ಅನುಭವಿಸಿದ ಆತ್ಮಿಕ ಎಲ್ಲ ಶಾಪಗಳನ್ನು ಆತನು ಅನುಭವಿಸಿದ ಅದನ್ನು ಹೇಳಿದ ಇಟ್ ಈಸ್ ಫಿನಿಶ್ ಇದು ತೀರಿತು ಪಾಪದ ಸಮಸ್ಯೆ ಮುಗಿಯಿತು ಪಾಪದ ಪರಿಹಾರವಾಯಿತು ಪಾಪಕ್ಕೆ ಪರಿಹಾರವಾಯಿತು ನಮ್ಮ ಮೇಲೆ ಇದ್ದಂಥ ದೋಷಾರೋಪಣೆ ಮಾಡಿದಂಥ ಆಜ್ಞಾರೂಪವಾಗಿದ್ದ ಪತ್ರವನ್ನು ಕೆಡಿಸಿ ಅದನ್ನು ಶಿಲುಬೆಗೆ ಜಡಿದು ಆತನು ಇಲ್ಲದಂತಹಾಗ ಮಾಡಿದ ಓಕೆ ಯಾರು ಯಾರು ಆತನು ಅಂಗೀಕಾರ ಮಾಡುತ್ತಾರೆ ಆತನು ಮಾಡಿದ ಕೆಲಸವನ್ನು ಒಪ್ಪುತ್ತಾರೆ ಅವರ ಆತ್ಮಿಕ ಲೋಕದಲ್ಲಿ ಮರಣದಿಂದ ಅಂದರೆ ದುರಾತ್ಮಗಳ ಆಡಳಿತೆಯಿಂದ ಆತನು ಹೊರಗೆ ಬಂದು ದೇವರ ರಾಜ್ಯದಲ್ಲಿ ಆತನು ಸೇರುತ್ತಾನೆ ಓಕೆ ದೇವರ ರಾಜ್ಯದಲ್ಲಿ ಆತನು ಹುಟ್ಟುತ್ತಾನೆ ಅದಕ್ಕೋಸ್ಕರ ಬೈಬಲ್ ಹೇಳ್ತಾನೆ ನಿಕೋದಮನಿಗೆ ಯೇಸು ಸ್ವಾಮಿ ನಿಕೋದಮ್ ಒಬ್ಬನು ಹೊಸದಾಗಿ ಹುಟ್ಟದಿದ್ದರೆ ಅವನು ದೇವರ ರಾಜ್ಯವನ್ನು ಕಾಣುವುದಿಲ್ಲ ಈ ಕ್ಯಾನಾಟ್ ಅಂಡರ್ಸ್ಟ್ಯಾಂಡ್ ದ ಕಿಂಗ್ಡಮ್ ಆಫ್ ಗಾಡ್ ಆತನಿಗೆ ಆತ್ಮಿಕ ಸ್ತರವನ್ನು ನೋಡಲಿಕ್ಕೆ ಆಗೋದಿಲ್ಲ ಗ್ರಹಿಸ್ಲಿಕ್ಕೆ ಆಗುವುದಿಲ್ಲ ಅದಕ್ಕೆ ಆತನಿಗೆ ಆತ್ಮಿಕ ವಿಷಯಗಳು ಅದು ಹುಚ್ಚು ಮಾತಾಗಿ ಕೇಳಿಸಲ್ಪಡ್ತವೆ ಹುಚ್ಚು ಮಾತಾಗಿ ಕೇಳಿಸಲ್ಪಡ್ತವೆ ಆತನು ಇಂದ್ರಿಯಗಳ ವ್ಯಕ್ತಿಯಾಗಿದ್ದಾನೆ ಈಸ್ ನಾಟ್ ಎ ಸ್ಪಿರಿಚುವಲ್ ಮ್ಯಾನ್ ಅನೇಕರು ಅನೇಕರು ಅನ್ನಿಸ್ತಾರೆ ಆತ್ಮಿಕತೆ ಅಂತ ಹೇಳಿದರೆ ಧಾರ್ಮಿಕತೆ ಅಂತ ಧಾರ್ಮಿಕತೆ ಮತ್ತು ಆತ್ಮಿಕತೆ ಸೇಮ್ ಅಲ್ಲ ಧಾರ್ಮಿಕತೆ ರಿಲಿಜನ್ ಅದು ಮನುಷ್ಯನು ಮಾಡಿತ್ತು ಆತ್ಮಿಕತೆ ಅದು ದೇವರ ಸಂಬಂಧ ಅದಕ್ಕೋಸ್ಕರ ಬೈಬಲ್ದೆ ಈ ಲೋಕ ವಿಷಯದಲ್ಲಿ ಜ್ಞಾನಿಯಾಗಿರುವವನು ಆತನು ಜ್ಞಾನಿಯಾಗುವಂತೆ ಹುಚ್ಚನಾಗಲಿ ಅಂತ ಬೈಬಲ್ ಹೇಳ್ತದೆ ಯಾಕಂತ ಹೇಳಿದರೆ ಹುಚ್ಚನಾಗಲಿ ಅಂದರೆ ಆತ್ಮಿಕವಾಗಿ ಆತನು ತಿಳಿದುಕೊಳ್ಳಲಿ ಯಾರು ತನ್ನನ್ನು ಮೋಸಗೊಳಿಸಿದಂತೆ ನೋಡಿಕೊಳ್ಳಲಿ ಎಚ್ಚರವಾಗಿರಲಿ ತನ್ನನ್ನೇ ತಾನು ಮೋಸ ಮಾಡದಂತೆ ಈ ಲೋಕ ವಿಷಯದಲ್ಲಿ ಜ್ಞಾನಿಯಾಗಿರುವವನು ಬೈಬಲ್ ಇರ್ತದೆ ಆತನು ಜ್ಞಾನಿಯಾಗುವಂತೆ ಹುಚ್ಚನಾಗಲಿ ಅಥವಾ ಯಾವ ದಿವಸ ನೀವು ಯೇಸುವನ್ನು ಅಂಗೀಕಾರ ಮಾಡಿದ್ದೀರಿ ಕ್ರೈಸ್ಟ್ ಇದ ಕ್ರಿಸ್ತನೇ ನಮ್ಮ ಜ್ಞಾನಿಯಾಗಿದ್ದಾನೆ ಜ್ಞಾನವಾಗಿದ್ದಾನೆ ಕ್ರಿಸ್ತನೇ ನಮ್ಮ ಜೀವವಾಗಿದ್ದಾನೆ ಕ್ರಿಸ್ತನೇ ನಮ್ಮ ಬಿಡುಗಡೆ ಆಗಿದ್ದಾನೆ ಕ್ರಿಸ್ತನೇ ನಮ್ಮ ಪುನರುತ್ಥನಾಗಿದ್ದಾನೆ ಕ್ರಿಸ್ತನೇ ನಮ್ಮ ವಿಮೋಚನೆ ಆಗಿದ್ದಾನೆ ಕ್ರಿಸ್ತನೇ ನಮ್ಮ ಶುದ್ಧೀಕರಣವಾಗಿದ್ದಾನೆ ಕ್ರಿಸ್ತನೇ ನಮ್ಮ ಮಾರ್ಗ ಮತ್ತು ಜೀವ ಸತ್ಯವಾಗಿದ್ದಾನೆ ಪ್ರೈಸ್ ಗಾಡ್ ನಿಮ್ಮ ಆತ್ಮಿಕ ಮನುಷ್ಯನು ದೇವರ ಅನ್ಯೋನ್ಯತೆಗೆ ಆತನು ಸೇರುತ್ತಾನೆ ಓಕೆ ಈ ಈ ಬೈಬಲ್ ಹೇಳ್ತದೆ ಪ್ರಾಕೃತ ಮನುಷ್ಯನು ದೇವರ ಆತ್ಮನ ವಿಷಯಗಳನ್ನು ಆತನು ಬೇಡವೆನ್ನುತ್ತಾನೆ ಯಾಕೆ ಮುಂದೆ ಅಲ್ಲಿ ಬರೆಯಲ್ಪಟ್ಟಿದೆ ಹದಿನಾಲ್ಕನೇ ವಚನದಲ್ಲಿ ನಾನು ಓದ್ತೇನೆ ಫಸ್ಟ್ ಕುರಿಂತಿಯನ್ ಟು ಚಾಪ್ಟರ್ ಫೋರ್ಟೀನ್ ವರ್ಸ್ ಪ್ರಕೃತ ಮನುಷ್ಯನು ಅಂದರೆ ಬೋರ್ನ್ ಅಗೇನ್ ಆಗದವನು ಹೊಸದಾಗಿ ಹುಟ್ಟದವನು ಪ್ರಕೃತ ಮನುಷ್ಯನು ಅಂದರೆ ದೇವರಾತ್ಮ ಇಲ್ಲದವನು ದೇವರಾತ್ಮನ ವಿಷಯಗಳನ್ನು ಬೇಡವೆನ್ನುತ್ತಾನೆ ಅವು ಅವನಿಗೆ ಹುಚ್ಚು ಮಾತಾಗಿ ತೋರುತ್ತವೆ ಮೇ ಬಿ ಆತನು ಲೌಕಿಕವಾಗಿ ಲೋಕದಲ್ಲಿ ತುಂಬ ಜ್ಞಾನಿಯಾಗಿರ್ಬೋದು ಮೇ ಬಿ ಇಟ್ ಈಸ್ ಎ ಡಾಕ್ಟರ್ ಇಂಜಿನಿಯರ್ ಲಾಯರ್ ಅಥವಾ ಹೈಲಿ ಎಜುಕೇಟೆಡ್ ಅದನ್ನೇನು ತಪ್ಪಿಲ್ಲ ನೀನು ಏ ಲೋಕ ವಿಷಯದಲ್ಲಿ ಜ್ಞಾನಿ ಆಗಿದ್ದರೆ ಅದರಲ್ಲೇನು ತಪ್ಪಿಲ್ಲ ನೀನು ವೈದ್ಯನಾಗಿದ್ದಿ ಲಾಯರ್ ಆಗಿದ್ದಿ ಪಿ ಎಚ್ ಡಿ ಆಗಿದ್ದಿ ಇಂಜಿನಿಯರ್ ಆಗಿದ್ದಿ ಯಾರೇ ಆಗಿದ್ದು ಅದಲ್ಲೇನು ತಪ್ಪಿಲ್ಲ ದಟ್ ಇಸ್ ಅ ಗುಡ್ ಈ ಲೋಕದಲ್ಲಿ ನೀನು ಎಜುಕೇಟ್ ಆಗಿದ್ದಿ ಅನೇಕರಿಗೆ ನೀನು ಆಶೀರ್ವಾದವಾಗಿರುತ್ತೆ ಬಟ್ ಯಾವಾಗ ನೀನು ಆತ್ಮಿಕವಾಗಿ ಹೇಳುತ್ತಿ ಆತ್ಮಿಕ ಜ್ಞಾನದಲ್ಲಿ ಹೇಳುತ್ತಿ ನೀನು ಎರಡೂ ಸಂಗತಿಗಳಲ್ಲಿ ಎಕ್ಸಲೆಂಟಾಗಿ ಫಂಕ್ಷನ್ ಆಗುತ್ತೆ ಅದಕ್ಕೆ ಬೈಬಲ್ ಇರ್ತದೆ ಕೇವಲ ಇಹಲೋಕದ ಜ್ಞಾನವನ್ನು ಹಿಡ್ಕೊಂಡು ಆತ್ಮಿಕ ವಿಷಯದಲ್ಲಿ ನೀನು ಅಜ್ಞಾನಿ ಆದರೆ ನಿನ್ನ ಅನೇಕ ಪ್ರಾಬ್ಲಮ್ಗಳಿಗೆ ನಿನಗೆ ಸೊಲ್ಯೂಷನ್ ಸಿಗುವುದಿಲ್ಲ ನೀನು ಕೇವಲ ಸೊಲ್ಯೂಷನನ್ನು ನ್ಯಾಚುರಲ್ ಹುಡುಕುತ್ತೆ ಅದರ ಬುಡ ಪ್ರಾಬ್ಲಮ್ ನನಗೆ ಗೊತ್ತಾಗುವುದಿಲ್ಲ ಯಾವಾಗ ಪ್ರಾಕೃತ ಮನುಷ್ಯನು ದೇವರಾತ್ಮನ ವಿಷಯಗಳು ಬೇಡವೆನ್ನುತ್ತಾನೆ ಅವು ಅವನಿಗೆ ಹುಚ್ಚು ಮಾತಾಗಿ ತೋರುತ್ತವೆ ಇನ್ನು ಬೌರ್ನಿಗೆನು ಆಗುವುದಿಲ್ಲ ಅಂತ ಹೇಳಿದರೆ ದೇವರಾತ್ಮ ನಿನ್ನಲ್ಲಿ ವಾಸ ಮಾಡೋದಿಲ್ಲ ಅಂತ ಹೇಳಿದರೆ ನಿನಗೆ ಆತ್ಮಿಕ ವಿಷಯಗಳು ಅದು ಹುಚ್ಚು ಮಾತಾಗಿ ಕಾಣ್ತವೆ ಸಿ ಪ್ರಕೃತ ಮನುಷ್ಯನು ದೇವರಾತ್ಮ ವಿಷಯಗಳು ಬೇಡವೆನ್ನುತ್ತಾನೆ ಅವು ಅವನಿಗೆ ಹುಚ್ಚು ಮಾತಾಗಿ ತೋರುತ್ತದೆ ಅವು ಆತ್ಮವಿಚಾರದಿಂದ ತಿಳಿಯತಕ್ಕವುಗಳಾಗಿರಲಾಗಿ ಅವನು ಅವುಗಳನ್ನು ಗ್ರಹಿಸಲಾರನು ಅವನು ಅವುಗಳನ್ನು ಗ್ರಹಿಸುವುದಿಲ್ಲ ಅವು ಅವನಿಗೆ ಗೊತ್ತಾಗುವುದಿಲ್ಲ ಅದು ಅವನಿಗೆ ತಿಳುವಳಿಕೆಗೆ ಬರುವುದಿಲ್ಲ ಅದು ಅವನಿಗೆ ಗೊತ್ತಾಗುವುದಿಲ್ಲ ಅದನ್ನು ಅದನ್ನು ತಿಳಿಯುವುದಿಲ್ಲ ಈ ಕೆನಾಟ್ ಅಂಡರ್ಸ್ಟ್ಯಾಂಡ್ ಓಕೆ ನಾವು ನೋಡ್ತೇವೆ ಅದೇ ವಚನವನ್ನು ಪುನಃ ಓದುವ ಮೂರನೇ ಅಧ್ಯಾಯ ಹದಿನೆಂಟನೇ ವಚನ ಯಾವನು ತನ್ನನ್ನು ತಾನೇ ಮೋಸಗೊಳಿಸ್ತಿರಲಿ ಫಸ್ಟ್ ಗುರಿತೇ ತ್ರೀ ಚಾಪ್ಟರ್ ಏಯ್ಟಿ ಓರ್ಸ್ ತಾನು ನಿಮ್ಮಲ್ಲಿ ಲೋಕ ಸಂಬಂಧವಾಗಿ ಎಂದು ಭಾವಿಸಿಕೊಳ್ಳುವನು ಜ್ಞಾನಿಯಾಗುವಂತೆ ಹುಚ್ಚನ ಆಗಲಿ ಯಾಕಂದರೆ ಈ ಲೋಕ ಜ್ಞಾನವು ದೇವರ ಮುಂದೆ ಹುಚ್ಚುತನವಾಗಿದೆ ಆತನು ಗಳನ್ನು ಅವರ ತಂತ್ರಗಳಲ್ಲಿ ಹಿಡಿದುಕೊಳ್ಳುತ್ತಾನೆಂತಲೂ ಜ್ಞಾನಿಗಳ ಯೋಚನೆಗಳು ನಿಷ್ಫಲವಾದವುಗಳೆಂದು ಕರ್ತನು ತಿಳುಕೊಳ್ಳುತ್ತಾನೆಂದು ಬರೆದಿದೆ ಅಲ್ಲ ಬೈಬಲ್ ಇರ್ತದೆ ಆದ ಕಾರಣ ಮನುಷ್ಯ ಮಾತ್ರದವರ ವಿಷಯದಲ್ಲಿ ಯಾರು ಹಿಗ್ಗದಿರಲಿ ಯಾಕಂದರೆ ಸಮಸ್ತವು ನಿಮ್ಮದು ಮನುಷ್ಯ ಮಾತ್ರದವರ ವಿಷಯದಲ್ಲಿ ಉಬ್ಬಿಕೊಳ್ಳಬೇಡ್ರಿ ಮನುಷ್ಯ ಮಾತ್ರ ಕೆವ್ರಿಗೆ ಮನುಷ್ಯ ಮಾತ್ರ ದೇ ಆರ್ ನಾಟ್ ಸ್ಪಿರಿಟ್ ಅವ್ರ ಮನುಷ್ಯ ಮಾತ್ರ ದಿ ಡೋಂಟ್ ನೋ ಸ್ಪಿರಿಚುವಲ್ ಥಿಂಗ್ಸ್ ಅವರಿಗೆ ಆತ್ಮಿಕ ವಿಷಯಗಳು ಗೊತ್ತಿಲ್ಲ ದ ಸ್ಪಿರುಚುವಲ್ ವರ್ಲ್ಡ್ ಇಸ್ ಅ ಗ್ರೇಟರ್ ದನ್ ನ್ಯಾಚುರಲ್ ವರ್ಲ್ಡ್ ಆತ್ಮಿಕ ಸಂಗತಿಗಳು ಸ್ವಾಭಾವಿಕ ಸಂಗತಿಗಳಿಗೆ ಜನ್ಮ ಕೊಡುತ್ತವೆ ಗಿವ್ ಬರ್ತ್ ಸ್ಪಿರುಚುವಲ್ ಥಿಂಗ್ಸ್ ಆತ್ಮಿಕ ವಿಷಯಗಳು ಆತ್ಮಿಕ ಸಂಗತಿಗಳು ಸ್ವಾಭಾವಿಕ ಸಂಗತಿಗಳನ್ನು ಹುಟ್ಟು ಹಾಕುತ್ತವೆ ಬರ್ತ್ ಮಾಡುತ್ತವೆ ರಿಸಲ್ಟನ್ನು ಪ್ರೊಡ್ಯೂಸ್ ಮಾಡುತ್ತದೆ ಓಕೆ ಯಾವುದೇ ಒಂದು ಪ್ರೊಫೆಷನ್ನಲ್ಲಿ ಇರುವುದಾದರೆ ನೀನು ಆತ್ಮಿಕವಾಗಿ ನೀನು ಹೇಳುವುದಾದರೆ ನ್ಯಾಚುರಲ್ ಸಂಗತಿಗಳಲ್ಲಿ ಯು ಯು ವಿಲ್ ಬಿ ಎಕ್ಸೆಲೆಂಟ್ ವ್ಯಕ್ತಿಯಾಗಿರುತ್ತೆ ಓಕೆ ಎಕ್ಸೆಲೆಂಟ್ ರಿಸಲ್ಟನ್ನು ನಿನ್ನ ಮುಖ ಮೂಲಕ ದೇವರು ಪ್ರೊಡ್ಯೂಸ್ ಮಾಡುತ್ತಾನೆ ಯು ವಿಲ್ ಬಿ ಕ್ರಿಯೇಟ್ ಬ್ಲೆಸ್ಸಿಂಗ್ ನೀನು ಅನೇಕರಿಗೆ ಆಶೀರ್ವಾದವಾಗುತ್ತೆ ದಟ್ ಮೀನ್ಸ್ ನೀನು ಏನು ಎಜುಕೇಷನ್ ಇದೆ ಇಹಲೋಕದ ಜ್ಞಾನ ಏನಿದೆ ಅದರಲ್ಲಿ ದೇವರು ನಿಮಗೆ ಎಕ್ಸಲೆಂಟ್ ಆಗಿ ಮಾಡುತ್ತಾನೆ ನೀನು ಎಕ್ಸೆಲೆಂಟ್ ಲಾಯರ್ ಎಕ್ಸಲೆಂಟ್ ಡಾಕ್ಟರ್ ಎಕ್ಸಲೆಂಟ್ ಇಂಜಿನಿಯರ್ ಎಕ್ಸಲೆಂಟ್ ಆರ್ಕಿಟೆಕ್ಚರ್ ಎಕ್ಸಲೆಂಟ್ ಪೊಲಿಟಿಷಿಯನ್ ಎಕ್ಸಲೆಂಟ್ ಎಲ್ಲದರಲ್ಲಿಯೂ ನೀನು ಎಕ್ಸಲೆಂಟ್ ಆಗಿರುತ್ತೆ ಬಿಕಾಸ್ ಯು ಆರ್ ಎ ಸ್ಪಿರಿಚುವಲ್ ಮ್ಯಾನ್ ನಾವು ನೋಡ್ತೇವೆ ಡೇವಿಡ್ ಆತನ ಆತ್ಮಿಕ ವಿಷಯದಲ್ಲಿ ಬಹಳ ಎಚ್ಚರವಾಗಿದ್ದ ಆತ ಅದ ಆದ ಕಾರಣ ಹಿ ವಾಸ್ ಎಕ್ಸಲೆಂಟ್ ಕಿಂಗ್ ಡೇನಿಯಲ್ ನಾವು ನೋಡ್ತೇವೆ ಆತನು ಬೆಬಲೊನಿಗೆ ಹೋದಲು ಕೂಡ ದೇವರ ಆತ್ಮನು ಆತನಲ್ಲಿ ಇದ್ದ ಕಾರಣ ಆತನು ಎಕ್ಸಲೆಂಟ್ ವ್ಯಕ್ತಿ ಆಗಿದ್ದ ಜೋಸೆಫನಲ್ಲಿ ಆತನು ಆತ್ಮಿಕ ವಿಷಯದಲ್ಲಿ ಸೀರಿಯಸ್ ಆಗಿದ್ದ ಕಾರಣ ಆತನು ಎಕ್ಸಲೆಂಟ್ ಮಿನಿಸ್ಟರ್ ಆದ ಎಲ್ಲವನ್ನು ವಿಷಡಮ್ನಿಂದ ಐಗುಪ್ತ ದೇಶದ ಇಕಾನಮಿಯನ್ನು ಚೇಂಜ್ ಮಾಡಿಬಿಟ್ಟ ದೇವ ನಿಮ್ಮನ್ನು ಎಲ್ಲಿ ಇಟ್ಟಿದ್ದಾನೆ ಯಾವ ಕ್ಷೇತ್ರದಲ್ಲಿ ಮೇ ಬಿ ಎ ಟೀಚರ್ ಯು ಮೇ ಬಿ ಪ್ರಿನ್ಸಿಪಲ್ ಮೇ ಬಿ ಎ ಲಾಯರ್ ಅಥವಾ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿರ್ಬೋದು ಯಾವ ಏರಿಯಾದಲ್ಲಿ ದೇವರು ನಿಮ್ಮನ್ನು ಎಕ್ಸಲೆಂಟಾಗಿ ಮಾಡುತ್ತಾನೆ ಅದಕ್ಕೆ ಬಾಯ್ಬಿಡುತ್ತೆ ಈ ಲೋಕ ಜ್ಞಾನ ವಿಷಯದಲ್ಲಿ ಯಾರು ಹಿಗ್ಗಬಾರದು ಸಮಸ್ತವು ನಿಮ್ಮದು ಮನುಷ್ಯ ಮಾತ್ರದವರಲ್ಲಿ ಯಾರು ಹಿಗ್ಗಬೇಡ್ರಿ ಸಮಸ್ತವು ನಿಮ್ಮದು ದೇವರು ಕ್ರಿಸ್ತನಲ್ಲಿ ಸಮಸ್ತವನ್ನು ನಮಗೆ ಅನುಗ್ರಹ ಮಾಡಿದಾನೆ ಬ್ಲೆಸ್ಸಿಡ್ ಬಿ ದ ಫಾದರ್ ಆಫ್ ಆರ್ ಲಾರ್ಡ್ ಜೀಸಸ್ ಹೂ ಆಸ್ ಬ್ಲೆಸ್ಡ್ ಆದ್ ಎವ್ರಿ ಸ್ಪಿರಿಚುವಲ್ ಬ್ಲೆಸಿಂಗ್ ಎಲ್ಲ ಆತ್ಮಿಕ ಆಶೀರ್ವಾದಗಳನ್ನು ನಮಗೆ ಕೊಡಲ್ಪಟ್ಟಿದೆ ಆತ್ಮಿಕ ಆಶೀರ್ವಾದಗಳು ಅದು ಸ್ವಾಭಾವಿಕ ಸಂಗತಿಗಳನ್ನು ಪ್ರೊಡ್ಯೂಸ್ ಮಾಡುತ್ತದೆ ಅದಕ್ಕೆ ಹೇಳಿದ ಮೊದಲು ದೇವರ ರಾಜ್ಯಕ್ಕಾಗಿಯೂ ನೀತಿಗಾಗಿ ತವಕಪಟ್ರಿ ಇದರ ನಂತರ ಎಲ್ಲವೂ ನಿಮಗೆ ದೊರಕಲ್ಪಡೋದು ಎಲ್ಲವೂ ನಿಮಗೆ ಹಿಂಬಾಲಿಸೋದು ನ್ಯಾಚುರಲ್ ಸಂಗತಿಗಳು ಅದು ನಿಮಗೆ ಪ್ರೊಡ್ಯೂಸ್ ಮಾಡ್ತದೆ ಉತ್ಪನ್ನ ಮಾಡುತ್ತದೆ ದ ಜಾಯ್ ದ ಪೀಸ್ ದ ಪೇಷನ್ಸ್ ದ ಪ್ರೊಟೆಕ್ಷನ್ ದ ಫೇವರ್ ಎವ್ರಿಥಿಂಗ್ ಪ್ರತಿಯೊಂದರಲ್ಲಿ ನೀನು ಎಕ್ಸಲೆಂಟ್ ಆಗಿರುತ್ತೆ ಅದಕ್ಕೆ ಬೈಬಲ್ ಹೇಳುತ್ತದೆ ಕೇವಲ ಏಲೋಕ ಜ್ಞಾನ ವಿಷಯದಲ್ಲಿ ಜ್ಞಾನಿಯಾಗಿರುವವನು ತನ್ನನ್ನು ತಾನು ಮೋಸಗೊಳಿಸ್ತಿರಲಿ ನಿನ್ನ ಏಲೋಕದ ಜ್ಞಾನಕ್ಕೆ ಸ್ಪಿರಿಚುವಲ್ ನಾಲೆಜನ್ನು ಆ್ಯಡ್ ಮಾಡು ಆತ್ಮಿಕತೆಯಲ್ಲಿ ಹೇಳು ನೀನು ಅನೇಕರಿಗೆ ಆಶೀರ್ವಾದವಾಗುತ್ತೆ ಕೇವಲ ಆತ್ಮಿಕ ಸಂಗತಿಗಳನ್ನು ನೆಗ್ಲೆಕ್ಟ್ ಮಾಡಿ ಆತ್ಮಿಕ ಸಂಗತಿಗಳನ್ನು ರಿಜೆಕ್ಟ್ ಮಾಡಿ ಕೇವಲ ಯಹಲೋಕದ ವಿಷಯದಲ್ಲಿ ನೀನು ಹೆಚ್ಚಳಪಟ್ಟರೆ ದಟ್ ಈಸ್ ಕಾಲ್ ಪ್ರೈಡ್ ಪ್ರೈಡ್ ಗೋಸ್ ಬಿಫೋರ್ ಡಿಸ್ಟ್ರಕ್ಷನ್ ಪ್ರೈಡ್ ಈಸ್ ಲೈಸ್ ಆಫ್ ದ ಡೆವಿಲ್ ಅಂದರೆ ನೀನು ನಿನ್ನ ಮೇಲೆ ಭರವಸೆ ಇಡುವಂಥದ್ದು ನಿನ್ನ ಪಾಸ್ಟಿನ ಮೇಲೆ ಭರವಸೆ ಇಡುವಂಥದ್ದು ನಿನ್ನ ಪಾಸ್ಟ್ ಎಕ್ಸ್ಪೀರಿಯೆನ್ಸ್ನ ಮೇಲೆ ಭರವಸೆ ಇಡುವಂಥದ್ದು ಅಥವಾ ಯಾವ ಮನುಷ್ಯರ ಮೇಲೆ ಕಾನ್ಫೆಸ್ ಕಾನ್ಫಿಡೆನ್ಸ್ ಇಡುವಂಥದ್ದು ತಪ್ಪಿಲ್ಲ ಬಟ್ ಮನುಷ್ಯರು ಇವತ್ತು ಇದ್ದವನು ನಾಳೆ ಚೇಂಜ್ ಆಗಬಹುದು ಬಟ್ ದೇವರು ಚೇಂಜ್ ಆಗುವುದಿಲ್ಲ ಬಟ್ ಚೇಂಜ್ ಆದ ವ್ಯಕ್ತಿಯನ್ನು ದೇವರ ಮೇಲೆ ನಂಬಿಕೆ ಇಟ್ಟರೆ ಆ ವ್ಯಕ್ತಿಯನ್ನು ಸರಿ ಮಾಡಲಿಕ್ಕೆ ದೇವರಿಗೆ ಗೊತ್ತಿದೆ ರಾಜನ ಸಂಕಲ್ಪಗಳು ಯಹೋವನ ಕೈಯಲ್ಲಿ ನೀರಿನ ಕಾಲುವೆಗಳಂತೆ ಆತನು ತನಗೆ ಬೇಕಾದ ಕಡೆಯಲ್ಲಿ ತಿರುಗಿಸ್ತಾನೆ ಯಾವಾಗ ನೀನು ದೇವರ ಮೇಲೆ ನಂಬಿಕೆ ಇಟ್ಟು ನೀನು ಎಲ್ಲಿ ಕೆಲಸ ಮಾಡ್ತೀಯೋ ಎಲ್ಲಿ ನಿನ್ನ ಕಲೀಗಿದ್ದಾರೋ ನಿನ್ನ ಬಾಸ್ ಇದ್ದಾನೋ ಅವರೆಲ್ಲರ ಸಂಕಲ್ಪಗಳನ್ನು ದೇವರು ತನ್ನ ಹತೋಟಿಗೆ ತರುತ್ತಾನೆ ಆತನು ಜ್ಞಾನಿಗಳನ್ನು ತನ್ನ ತಂತ್ರಗಳಲ್ಲೇ ಆತನು ಸಿಕ್ಕಿಸಿ ಹಾಕ್ತಾನೆ ಜ್ಞಾನಿಗಳ ಜ್ಞಾನವನ್ನು ಆತನು ತಳ್ಳಿಬಿಡ್ತಾನೆ ತನ್ನ ಸೇವಕನ ಮಾತನ್ನು ಆತನು ನೆರವೇರಿಸ್ತಾನೆ ಪ್ರೇರೇ ಆಲ್ವೇಸ್ ಯಾವಾಗಲೂ ನಿಮ್ಮ ಭರವಸೆ ಕಾಣದ ಲೋಕದಲ್ಲಿರುವ ದೇವರ ಮೇಲೆಯಲ್ಲಿ ದಿಸ್ ದಿಸ್ ಇಸ್ ಸ್ಪಿರುಚುಯಲ್ ನಾಲೆಜ್ ಕಾಣೋದ ಲೋಕದಲ್ಲಿ ದೇವರಿದ್ದಾನೆಮ್ಮಂಥದ್ದು ಸ್ಪಿರುಚುವಲ್ ನಿನ್ನ ಇಂದ್ರಿಯಗಳು ಹೇಳುವುದಿಲ್ಲ ಏಸು ಅಮ್ಮ ಹೇಳಿದ ರೈಟ್ ಯುಗದ ಸಮಾಪ್ತಿವರೆಗೆ ಎಲ್ಲ ದಿವಸ ನಾನು ನಿಮ್ಮ ಸಂಗಡ ಇರುತ್ತೇನೆ ಇದು ಆತ್ಮಿಕ ಸ್ಪಿರುಚುವಲ್ ನಾಲೆಜ್ ಹೇಳ್ತದೆ ಶಾರೀರಿಕವಾಗಿ ನೋಡಿದರೆ ಎಲ್ಲಿದ್ದಾನೆ ಏಸು ಎಲ್ಲಿದ್ದಾರೆ ದೇವರು ಎಲ್ಲಿದ್ದಾರೆ ದೇವದೂತರು ಏನೂ ಕಾಣುವುದಿಲ್ಲ ಬಟ್ ದ ನಾಲೆಡ್ಜ್ ವಿಲ್ ಬ್ರಿಂಗ್ ಮ್ಯಾನಿಫೆಸ್ಟೇಷನ್ ನಾಲೆಡ್ಜ್ ವಿಲ್ ಬ್ರಿಂಗ್ ದ ಮ್ಯಾನಿಫೆಸ್ಟೇಷನ್ ನಾಲೆಜ್ ನಿನ್ನ ಆತ್ಮದಲ್ಲಿ ಬಂತು ಅಂತ ಹೇಳಿದ ಜ್ಞಾನ ಸ್ಪಿರುಚುವಲ್ ಜ್ಞಾನ ಬಂತಂತ ಹೇಳಿದರೆ ಅದು ಮ್ಯಾನಿಫೆಸ್ಟೇಷನ್ ಇರ್ತದೆ ಜ್ಞಾನವನ್ನು ಪಡೆಯಬೇಕೆಂಬುದೇ ಜ್ಞಾನ ಬೋಧೆಯ ಮೊದಲ ಪಾಠ ಅಂತ ಬೈಬಲ್ ಹೇಳ್ತದೆ ಪ್ರೇರ್ ನಾನು ನಿಮ್ಗೆ ಎನ್ಕರೇಜ್ ಮಾಡ್ತೇನೆ ಈ ಲೋಕ ವಿಷಯದಲ್ಲಿ ಯಾವನು ತನ್ನನ್ನು ತಾನೇ ಮೋಸಗೊಳಿಸ್ತಿರಲಿ ತಾನು ನಿಮ್ಮಲ್ಲಿ ಲೋಕ ಸಂಬಂಧವಾಗಿ ಜ್ಞಾನಿ ಜ್ಞಾನಿಯನ್ನಿಸ್ ಜ್ಞಾನಿಯಾಗಿದ್ದೇನೆಂದು ಭಾವಿಸಿಕೊಳ್ಳುವನು ಜ್ಞಾನಿಯಾಗುವಂತೆ ಹುಚ್ಚನಾಗಲಿ ಪ್ರೈಸ್ ಗಾಡ್ ಆದ್ದರಿಂದ ನಾನು ನಿಮ್ಮನ್ನು ಪ್ರಾರ್ಥನೆ ನಡೆಸ್ತೇನೆ ನೀವು ಫಸ್ಟ್ ಟೈಮ್ ವೀಕ್ಷಿಸ್ತಾ ಇದ್ದೀರಿ ಇದುವರೆಗೆ ಏಸುವನ್ನು ಅಂಗೀಕಾರ ಮಾಡಲಿಲ್ಲ ದಿಸ್ ದ ರೈಟ್ ಟೈಮ್ ಕಾಲ್ ಜಿನ್ ಹಾರ್ಟ್ ಐ ವಿಲ್ ಲೀಡ್ ಯು ಇನ್ ಪ್ರೇಯರ್ ಥ್ಯಾಂಕ್ ಯು ಲಾಡ್ ಭೂಮಿ ಆಕಾಶಗಳನ್ನು ಉಂಟು ಮಾಡದ ಸರ್ವಶಕ್ತನಾದ ತಂದೆ ಏಸುನ ನಾಮದಲ್ಲಿ ನಾವು ನಿನ್ನ ಸನ್ನಿಧಿಯಲ್ಲಿದ್ದೇವೆ ಏಸುವೆ ನೀನು ಸುರಿಸಿದ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು ನಾವು ಕ್ರಿಸ್ತನಲ್ಲಿ ಮರಣದಿಂದ ಪಾರಾಗಿ ಜೀವಕ್ಕೆ ಸೇರಿದ್ದೇವೆ ಅದಕ್ಕೋಸ್ಕರ ಸ್ತೋತ್ರ ತಂದೆ ಇವತ್ತು ವಾಕ್ಯದ ಮೂಲಕ ಮಾತಾಡಿದಿ ಯಾರು ಇಹಲೋಕ ಜ್ಞಾನ ವಿಷಯದಲ್ಲಿ ಯಾರು ತಮ್ಮನ್ನು ಮೋಸಗೊಳಿಸಿದಂತೆ ಅವರು ಜ್ಞಾನಿಗಳಾಗುವಂತೆ ಅವರು ಬುದ್ಧಿವಂತರಾಗುವಂತೆ ಕರ್ತನ ಕೃಪೆಯನ್ನು ಯಾವಾಗಲೂ ಆತಿಕೊಳ್ಳುವಂತೆ ನೀನೆಲ್ಲರಿಗೆ ಸಹಾಯ ಮಾಡಬೇಕಾಗಿ ನಾವು ಪ್ರಾರ್ಥಿಸ್ತಾ ಇದ್ದೇನೆ ರಿಲೀಸ್ ದ ನಾಟಿಂಗ್ ರಿಲೀಸ್ ದ ಪ್ರೊಟೆಕ್ಷನ್ ಇವತ್ತಿನ ಇಡೀ ದಿನವನ್ನು ನಿನ್ನ ಹತೋಟು ತೆಗೆದುಕು ಇವರು ಹೋಗುವಾಗ ಬರುವಾಗ ಇವರಿಗೆ ಶುಭ ಉಂಟ ಆಗಲಿ ಏ ಸುನಾಮದಲ್ಲಿ ತಂದೆ ಏ ಮ್ಯಾನ್ ಏ ಮ್ಯಾನ್ ಎ ಮ್ಯಾನ್ ಎ ಮ್ಯಾನ್ ಪ್ರೈಸ್ ಗಾನ್ ಓಕೆ ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜಿ ಟಿ ವಿಯಲ್ಲಿ ಏಳು ಗಂಟೆಯಿಂದ ಏಳು ಮೂವತ್ತಕ್ಕೆ ನೀವು ವೀಕ್ಷಿಸಿರಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ಲಿ ಆಗಿ ನೀವು ಈ ಕಾರ್ಯಕ್ರಮವನ್ನು ಕೇಳಬಹುದು ನಮ್ಮ ಯೂಟ್ಯೂಬ್ ಚಾನಲ್ ಪಾಸ್ಟರ್ ರೋಷನ್ ಲೋಬು ಆಫ್ ಟಿ ಚರ್ಚ್ ಏಳುವರೆಯಿಂದ ಎಂಟು ಗಂಟೆಗೆ ಪ್ರತಿ ಮುಂಜಾನೆ ಮತ್ತು ನೀವು ಅದನ್ನು ಇತರರಿಗೆ ಶೇರ್ ಮಾಡಿರಿ ಯೂಟ್ಯೂಬ್ ಮೂಲಕ ನೀವು ಇತರರಿಗೆ ನಿಮ್ಮ ಆಪ್ತರಿಗೆ ನೀವು ಶೇರ್ ಮಾಡ್ಬೋದು ನೀವೊಂದು ಮಾಧ್ಯಮವಾಗ್ತೀರಿ ದೇವರ ಪ್ರೀತಿ ದೇವರ ಜ್ಞಾನವು ಇತರಿಗೆ ರೀಚ್ ಆಗುವಂತೆ ನೀವು ಅನೇಕರಿಗೆ ಹೆಲ್ಪ್ ಮಾಡುತ್ತೀರಿ ಗೊತ್ತಿಲ್ಲ ಯಾರಿಗೆ ದೇವರ ವಾಕ್ಯ ರೀಚ್ ಆಗ್ತಾ ಅಂತ ಬಟ್ ಇತರಿಗೆ ಶೇರ್ ಮಾಡಿರಿ ಓಕೆ ಅದೇ ರೀತಿ ಪ್ರತಿದಿನ ಸಂಜೆ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ನಾವು ಈವ್ನಿಂಗ್ ಪ್ರೇಯರ್ ಇದೆ ಕೆಲವೊಮ್ಮೆ ಹೆಚ್ಚಾಗಿ ನಾವು ಲೈವ್ ಆಗಿ ನಾನು ಮಾತಾಡ್ತೇನೆ ಸಂಜೆ ನೀವು ಆಮೇಲೆ ಲೈವ್ ಮೆಸೇಜನ್ನು ಈ ಶೇರ್ ಮಾಡಿರಿ ನೀವು ಅದನ್ನು ನೋಡಿರಿ ಎವ್ರಿ ಡೇ ಎವ್ರಿ ಡೇ ನೋಡುವಂಥ ಕಮಿಟ್ಮೆಂಟ್ ಮಾಡಿರಿ ಓಕೆ ನಮ್ಮ ಯೂಟ್ಯೂಬ್ ಚಾನಲ್ ಫಸ್ಟ್ ರೋಷನ್ ಲೋಬು ವಾರ್ಡ್ ಆಫ್ ಇಟ್ ಚರ್ಚ್ ಪೇಜ್ ಇದೆ ಫೇಸ್ಬುಕ್ ವಾರ್ಡ್ ಆಫ್ ವಿಕ್ಟ್ರಿ ಅಂತ ಅದರಲ್ಲಿ ಕೂಡ ನೋಡ್ಬೋದು ವೆಬ್ಸೈಟ್ ಇದೆ ವೋಡೋ ವಿಕ್ಟಿ ಡಾಟ್ ಇನ್ ಅಂತ ಅದರಲ್ಲಿ ಸ್ಪೀಕ್ ಲೈಫ್ ಅಂತ ನೀವು ಕ್ಲಿಕ್ ಮಾಡಿದರೆ ನಾಲ್ಕು ಭಾಷೆ ನಿಮಗೆ ಅರಿಕೆ ಸಿಗ್ತದೆ ಕನ್ನಡ ಇಂಗ್ಲೀಷ್ ಹಿಂದಿ ಕೊಂಕಣಿ ಓಕೆ ಅದೇ ರೀತಿ ದಿನಾಲು ಬಿಗ್ ಜೆ ವಿಯಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ವೀಕ್ಷಿಸಿರಿ ಎ ಮ್ಯಾನ್ ಯು ಬ್ಲಸ್